ನಮಸ್ತೆ,
ನಮಸ್ತೆ ಸರ್.
ನಮಸ್ಕಾರ.
ನನ್ನ ಹೆಸರು ಲೋಕೇಶ್ ಅಂತೇಳಿ. ನಂದು ಟಿಶ್ಯೂ ಕಲ್ಚರ್ ಲ್ಯಾಬ್ ಇದೆ ಮೈಸೂರಿನಲ್ಲಿ, ಕೆ ಎನ್ ಆರ್ ನಂದು. ಸರ್, ತಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್, ತಮ್ಮ ಹೆಸರು?
ಡಾಕ್ಟರ್ ಶಿವಾನಂದ ಅಂತ, ಅರ್ಜುನಹಳ್ಳಿ ವಾಸ ಇರೋದು.
ಹಾಂ ಸರ್. ಹಾಂ
ಡ್ಯೂಟಿ ಕೆಸ್ತೂರು ಕೊಡ್ತೀವಿ.
ಹ್ಞೂ
ವಾರಕ್ಕೊಂದೊಂದು ಸಲ ಹೋಗಿ.
ಹಾಂ ಸರ್, ನಿಮ್ಮದು?
ನಾಗೇಗೌಡ ಅಂತ ಸರ್.
ಹ್ಞೂ
ನಾನು ಈ ಇದಕ್ಕೆ ಇದಕ್ಕೆಲ್ಲ ಅಡಿಕೆ ಗಿಡಕ್ಕೆ, ತೆಂಗಿನ ಗಿಡಕ್ಕೆಲ್ಲ ಆರ್ಗ್ಯಾನಿಕ್ ಗೊಬ್ಬರ ಕೊಡಿಸೋದು ಮಾಡಿಸ್ತಾ ಇದ್ದೀನಿ.
ಹ್ಞೂ
ಮತ್ತು ನಾನು ಇನ್ಸು ಕ್ಯಾನಲ್ ಟೌನಲ್ಲೇ ವಾಸ ಇದ್ದೀನಿ.
ಹ್ಞೂ
ಹಂಗಾಗಿ ಡಾಕ್ಟ್ರುಗಳ್ದು ಯಾವ್ದಾದ್ರು ಹಿಂಗೆ ಈ ಥರ ಅಡಿಕೆ ಗಿಡಗಳು ಏನೋ ಸಮಸ್ಯೆ ಆದಾಗ ಬಂದಾಗಿ ಬಂದು ಏನು ಕೊಡಬೇಕು ಮಾರ್ಗದರ್ಶನ ಕೊಟ್ಟು ಅವ್ರಿಗೆ ಸಲಹೆ ಕೊಟ್ಟು ಗೊಬ್ಬರ ಕೊಡೋಕ್ಕೆ ವ್ಯವಸ್ಥೆ ಮಾಡಿಸ್ತೀನಿ.
ಹ್ಞೂ ಹ್ಞೂ ಸರಿ ಸರ್, ನಂದು double nine zero two zero three eight nine three one. ಈಗ ಸರ್ ತೋಟಕ್ಕೆ ಬಂದಿದ್ದೀವಲ್ಲ, ಇಲ್ಲಿ ನಾ ರೈತರುಗಳಿಗೆ ಅರಿವಿಲ್ದಂಗೆ ಕೆಲವೊಂದು ತಪ್ಪುಗಳಾಗುತ್ತೆ. ಅವ್ರಿಗೆ ಗೊತ್ತಿರಲ್ಲ ನಾವು ಏನು ಮಾಡ್ತಾವೆ ಅನ್ನೋದು. ಸೊ ಅದನ್ನು ಏನೇನು ಆಗಿದೆ ಅಂತ ನೋಡೋಣ ಸರ್. ಇದು ಪೂರ್ವ ಮು ಸೂರ್ಯ ಮುಳುಗೋ ದಿಕ್ಕು.
ಹ್ಞೂ
ಮುಳುಗೋ ದಿಕ್ಕಿನಲ್ಲಿ ಜಾಸ್ತಿ ಸೂರ್ಯನ ಕಿರಣ ಚಿಕ್ಕದಲ್ಲಿ ಬಿದ್ದಾಗ ಒಂದು ಈ ಥರ ಡ್ಯಾಮೇಜ್ ಆಗುತ್ತೆ.
ಹ್ಞೂ ಹ್ಞೂ
ಇದು ಸೂರ್ಯನ ಕಿರಣಕ್ಕೆ ಏನು ಮಾಡ್ತೀವಿ ನಾವು ಅಂತಂದರೆ, ಇದು ಪರ್ಮನೆಂಟ್ ಸರ್, ಇದು ಯಾವುದೇ ಕಾರಣಕ್ಕೂ ವಾಸಿ ಆಗಲ್ಲ.
ಹ್ಞೂ
ಈ ಭಾಗದಲ್ಲಿ ಹೊಂಬಾಳೆ ಕಚ್ಚೋದು ಕಷ್ಟ ನಿಮಗೆ, ಏಕೆಂದರೆ ಇಲ್ಲಿಂದ ಊಟನೇ ತಯಾರಾಗಿ ಹೋಗಲ್ವಲ್ಲ.
ಹ್ಞೂ
ಸೊ ಅದಕ್ಕೋಸ್ಕರ ಇದಕ್ಕೆ ನಾವೇನು ಮಾಡ್ತೀವಿ ಅಂದರೆ ಮ್ಯಾಕ್ಸಿಮಮ್ಮು ಈ ಸೈಡಲ್ಲಿ ಈ ಥರ ಕಟ್ತೀವಿ.
ಹ್ಞೂ ಕೆಳಗಡೆಯಿಂದಲೂ ಕಟ್ಟಬೇಕಾ?
ಒಂಚೂರು ಇದು ಇಟ್ಕೊಳ್ಳಿ ಅಲ್ಲ, ಇದು ನಿಮಗೆ ಸಖತ್ತು ಮೆಥಡ್ ಒಳ್ಳೇದಿದು.
ಹಾಂ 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 ಇರಿ ಇರಿ ಬಿಡಿ ಬಿಡಿ.
ಇದನ್ನು ಹಿಂಗೆ ಹಿಡ್ಕೊಂಡು ಆ ಕಡೆ ಒಂದು ಈ ಕಡೆ ಒಂದು ತೆಗೆದು ಒಂಚೂರು ಕಟ್ಟಿ ಅಣ್ಣ. ಇದು ನೀವು ಆ ಕಡೆ ಬನ್ನಿ. ಹ್ಞೂ ಇರಿ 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 ಇರಿ. ಹ್ಞೂ ಕಟ್ಟಿ ಈಗ ಅದು. ಓ ಉಡ್ಚಾಯ್ತು ಬಿಡಿ. ಅದು ಆ ಥರ ಕಟ್ಟಬೇಕು ಅಷ್ಟೇ, ಹಂಗೆ ತೋರಿಸ್ಕೊಡ್ತೀನಿ.
ಇದು ಇದು ಸಾಯ ಸಾಯ ತಂದ್ಕೊಟ್ಟು
ಆ ಥರ ಕಟ್ಟೇನಾದ್ರೆ ಹಾಂ ಇರಿ ಇರಿ, ಇನ್ನೊಂದು ಯಾವ್ದಾದ್ರು ನೋಡೋಣ. ಬೇಕಾಗಿಲ್ಲ ಸರ್, ಆ ಸೂರ್ಯನ ಕಿರಣ ಜಾಸ್ತಿ ಎಲ್ಲಿ ಬೀಳ್ತದೆ ಅಂಥವನ್ನ ನೋಡ್ಕೊಂಡು ನೋಡ್ಕೊಂಡು ಕಟ್ಟಿದ್ರೆ ಸಾಕು.
ಹಸಿ ಗರಿಗಳ ತಂದು ಹಿಂಗೆ ಕಟ್ಟಬೇಕು ಈ ಭಾಗಕ್ಕೆ.
ಹ್ಞೂ
ಕಟ್ಟಿದಾಗ ಅದು ಅವಾಯ್ಡ್ ಆಯ್ತದೆ.
ಈಗ ನಿಮಗೆ ಸುಣ್ಣದ ಅವಶ್ಯಕತೆನೇ ಇಲ್ಲ ಈಗ,
ಹ್ಞೂ
ಹಾಂ ನೋಡಿ ಸರ್ ಈಗ. ಹಾಂ
ಅದು ಬಿಟ್ಬಿಡಿ. ಈಗ ನಿಮಗೆ ಎಕ್ಸ್ಪೆನ್ಸ್ ಇಲ್ಲ, ದುಡ್ಡಿನ ಖರ್ಚಿಲ್ಲ.
ಹ್ಞೂ
ಇದರದೇ ಅಡಿಕೆ ಪಟ್ಟೆನಲ್ಲಿ ಇದಕ್ಕೆ ನೆರಳನ್ನು ನಾವು ಮಾಡ್ಕೊಳ್ಳೋವಂಥದ್ದು ಇದು.
ಸರಿ ಸರಿ.
ಇದನ್ನು ಮ್ಯಾಕ್ಸಿಮಮ್ ಎಲ್ಲಿ ಕೆಲವರು ದಾರದಲ್ಲಿ ಕಟ್ತಾರೆ, ದಾರದಲ್ಲೂ ಕಟ್ಟಬೇಡಿ ಅಂತೀವಿ ನಾವು, ಇದೇ ಸಾಕು.
ಹ್ಞೂ
ಸೊ ನಿಮಗೆ ಈ ಬೇಸಿಗೆ ಟೈಮಲ್ಲಿ ಇದೊಂಚೂರು ಬೇಕಾಗುತ್ತೆ.
ಸರಿ.
ಸೊ
ಇಲ್ಲೊಂದು ಅಷ್ಟು ದೂರ.
ಹಾಂ ಇದಕ್ಕೆ ಮೇಲ್ಮಣ್ಣನ್ನು ಬಿಡಿಸಿದ್ರೆ ಉತ್ತಮ. ಸಾಯಿಲ್ ಭಾರಿ ಗಟ್ಟಿ ಐತೆ ಇದು ನೋಡಿ.
ಹಾಂ
ಬೇರುಗಳೆಲ್ಲ ಇಲ್ಲಿ ಡ್ಯಾಮೇಜ್ ಆಗ್ಬಿಟ್ಟವೆ ಈ ಥರ.
ಹ್ಞೂ
ಈ ಥರ ಡ್ಯಾಮೇಜ್ ಆಗ್ಬಿಟ್ರೆ ಅವು ಏನು ಊಟ ತಗೋತವೆ ಅವು?
ಹ್ಞೂ
ಎಲ್ಲಿ ಎಲ್ಲ ಫುಲ್ಲು ಕಿತ್ತಾಕ್ಬಿಟ್ಟಾರೆ ಜೆ ಸಿ ಬಿನಲ್ಲಿ ಅದರ. ಇಲ್ಲಿ ಸರ್ ನೋಡಿ, ಇದು ರೂಟು ಡ್ಯಾಮೇಜ್ ಜಾಸ್ತಿ ಆಗಿಲ್ಲ, ಇದು ಸುಮಾರಾಗೈತೆ.
ಹ್ಞೂ
ಯಾವ ರೂಟ್ ಡ್ಯಾಮೇಜ್ ಆಗವೆ ಅವು ಹೋಗ್ಬಿಟ್ಟವು ಅವು.
ಹ್ಞೂ ಇಲ್ಲೇ ಬೇರೆ ಕಿತ್ತೋಗಿ ಸರ್, ಇಲ್ಲಿ ನೋಡಿ.
ಅಲ್ಲಿ ನೋಡಿ, ಇದು ಫುಲ್ಲು, ಇದು ಉದಾಹರಣೆ. ಈ ಕಡೆ ಚೆನ್ನಾಗಿದೆ, ಇದು ಹೊಂಬಾಳೆ ಚೆನ್ನಾಗಿದೆ, ಈ ಹೊಂಬಾಳೆ ಸುಮಾರಾಗಿದೆ, ಇವೆರಡು ಅಬಾರ್ಷನ್ ಆಗವೆ.
ಹ್ಞೂ ಹ್ಞೂ
ಸೊ ಇಲ್ಲಿ ನೋಡಿ ಬನ್ನಿ, ಇನ್ನು ಕೆಳಗಡೆ ನೋಡೇ ಇಲ್ಲ ನಾವು.
ಹ್ಞೂ ಇಲ್ಲಿ ಕಿತ್ತೋ ಕಿತ್ತೋಗಿದೆ ಆ ಡಾಕ್ಟ್ರು ಎಲ್ಲ ಅಲ್ಲಾಡ್ಬಿಟ್ರು ಅವರು.
ಇಲ್ಲಿ ನೋಡಿ, ಅವರು ತಿರ್ಗಾಡೋಕ್ಕಾಗ್ತಿಲ್ಲ. ಇಲ್ಲಿ ನೋಡಿ, ಈ ಕಡೆ ಬೇರೆ ಇಲ್ಲಲ್ಲ, ಇಲ್ಲಿ ಏನೂ ಇಲ್ವೇ ಇಲ್ಲ, ಹಿಂಗೆ ಹಳ್ಳದಂಗೆ ಆಗ್ಬಿಟ್ಟದೆ.
ಹ್ಞೂ ಹ್ಞೂ ಹೌದು ಹೌದು ಹೌದು. ಇಲ್ಲ, ಅಲ್ಲಾಡ್ತಾ ಇದೆ ಅದು.
ಹಾಂ, ಪೊಟ್ರೆ ಪೊಟ್ರೆ ಹಂಗೆ ಆಗ್ಬಿಟ್ಟದೆ ಇದು.
ಹ್ಞೂ
ಸೊ ಅದಕ್ಕೆ ಹಿಂಗೆ ಏನು ನೋಡಿ ಈ ಥರ ಆಯ್ತದೆ ಎಲ್ಲ.
ಕಳ್ದೋಗದೆ ಸರ್, ಬೆಲ್ಟ್ ಬಿಚ್ಚೋಗದೆ.
ಸರ್ ಶಿವಪ್ಪನ ಆಯಿತು ನೋಡಿ, ಇದೆಲ್ಲ ಹಿಂಗಾಗಿದೆ. ಇದಕ್ಕೆ ಎಲ್ಲ ಸಾವಯವ ಗೊಬ್ಬರ ಕೊಟ್ಟು ರೆಡಿ ಮಾಡ್ಕೊಡೋಣ ಸರ್.
ಹ್ಞೂ
ಮೂರು ತಿಂಗಳಿಗೆ ಒಂದ್ಸರಿ ಬಿಡೋಕೆ ಹೇಳಿ ಸರ್. ಇದಕ್ಕೆ ಮೂರು ತಿಂಗಳಿಗೆ ಒಂದೊಂದ್ಸರಿ ಕೊಟ್ಬಿಟ್ಟು ಫುಲ್ಲು ಮೊದಲು ಗಿಡ ರೆಡಿ ಮಾಡಿಕೊಂಡು ಆಮೇಲೆ ಬೆಳೆ ಬಗ್ಗೆ ಯೋಚನೆ ಮಾಡೋಣ.
ಹ್ಞೂ ಹ್ಞೂ
ಈ ಎತ್ತರವಾಗಿರೋ ಜಾಗದಲ್ಲಿ ಚೆನ್ನಾಗಿ ಬಂದವೆ. ಆ ಶೀತ ಎಲ್ಲೆಲ್ಲಿ ಇರ್ತದೆ ಅಲ್ಲಿ ಹೋಯ್ತಾ ಇರ್ತದೆ ಅದಕ್ಕೆ.
ಒಂದು ಐವತ್ತು ಗಾಡಿ ಬಿಡ್ಸೋಣ ಅಂತ.
ಹ್ಞೂ ಸರ್, ಬ ಮೇಲ್ ಬಂದು ಬಿಡಿಸಿಸ್ಬಿಡಿ ಅದನ್ನು.
ಈಗ ಆಮೇಲೆ ಇನ್ನೂ ಒಂದು, ನೀವು ಅಲ್ಲೆಲ್ಲ ಸುಳು ಹೆಂಗ್ ಮಾಡ್ಬಿಟ್ಟಿದ್ದೀರ ನೋಡಿ, ಎಲ್ಲ ಬೇರುಗಳೆಲ್ಲ ಕಿತ್ತೋಗ್ಬಿಟ್ಟೆ ಸರ್. ನೀವು ನೀವು ಉಳ್ಸೋದೇ ಬೇಡ ಸರ್, ಜೀರೋ ಕಲ್ಟಿವೇಶನ್ ಮಾಡಿಸಿ ಸರ್,
ಸಿಕ್ಕಾಪಟ್ಟೆ ಬೇರುಗಳು ಕಿತ್ತಾಗ. ನೀವು ಉಳ್ಸೋ ಬದಲ ಬರೀ ಬ್ಲೇಡಲ್ಲಿ ಕಳೆ ಹೊಡ್ಸಿ ಸರ್ ಸಾಕು.
ಸತ್ತ ಉಡ್ಸಿ ಸರ್. ಅಲ್ಲೂ ಅಷ್ಟೇ ಎಲ್ಲ ಬೇರುಗಳು ಕಿತ್ತೋಗಿ ಅಲ್ಲೇನೋ ಒಂದು ನೋಡಿದ್ರು ಪಟ್ರಿ ಆಗ್ಬಿಟ್ಟು ಒಂದ್ ಕಡೆ ಚೆನ್ನಾಗದೆ.
ಓಕೆ, ನಮ್ಮ number double nine zero two zero three eight nine three one ಕರೆ ಮಾಡಿ ದಯವಿಟ್ಟು.
ಏನಪ್ಪ ಈ ಥರ ಅಲ್ಲಲ್ಲ ಅಲ್ಲಲ್ಲ ಹಿಂಗೆ ಉಡ್ತು.
ನೋಡಿ ಸರ್, ಇದೊಂದು ಗಿಡ ಏನು ಚೆನ್ನಾಗಿದೆ ಅಂದರೆ ಸುಮಾರಾಗಿ ಇರೋದ್ರಲ್ಲಿ.
ಹಾಂ
ಇಲ್ಲಿ ನೋಡಿ ಎಷ್ಟು ನೀಟಾಗಿದೆ. ಇದು ಸುತ್ತ ಸೂಕ್ಷ್ಮಾಣು ಜೀವಿಗಳಿರ್ತವೆ, ಅಂಥ ಡ್ಯಾಮೇಜೇ ಬಂದಿಲ್ಲ.
ಹ್ಞೂ
ಇದು ಒಂದು ಕಡೆ ಎಲ್ಲ ಒಂಚೂರು ಇಲ್ಲಿ ಹೋಗಿದೆ ಅಷ್ಟು ಬಿಟ್ಟರೆ ಫುಲ್ಲು ಚೆನ್ನಾಗಿದೆ ಸರ್. ನೋಡಿ ಸರ್, ಇದು ಅದು ಸುತ್ತಮುತ್ತ ಚೆನ್ನಾಗಿದೆ ಸರ್.
ನೋಡಿ ಗಿಡ ಹೆಂಗಿದೆ
ಅದು ಅದು ನೋಡಿ, ಇದು ಇದು ಆರೋಗ್ಯವಾಗಿ ಚೆನ್ನಾಗಿ ಕಾಣಿಸ್ತದೆ, ಯಾಕೆಂದರೆ ಇದು ಡ್ಯಾಮೇಜ್ ಆಗಿಲ್ಲ. ಸೊ ಅದು ಭೂ ರೂಟ್ಸಲ್ಲಿ ಏನಾದ್ರು ಭೂಮಿ ಪಕ್ಕ ಬೇರು ಕಿತ್ತೋಯ್ತು ಅಂದರೆ ಅವೆಲ್ಲ ಡ್ಯಾಮೇಜ್ ಆಗ್ಬಿಟ್ಟಿರ್ತವೆ ಅವು. ಸೊ ನೀವು ಇನ್ಮೇಲೆ ಇಷ್ಟು ಇಷ್ಟು ಸೂಕ್ಷ್ಮ ಕಳೆದ್ರೆ ಏನು ತೊಂದರೆ ಇಲ್ಲ ಸರ್. ಈ ರಬ್ಬರಲ್ಲಿ ಬರುತ್ತೆ ಕಳೆ ಹೊಡೆಯೋ ಮಿಷಿನು, ಅದ್ರ ಫುಲ್ಲು ಒಂದು ಸರಿ ಶೇವ್ ಮಾಡಿಸಿ ಖರ್ಚೇ ಬರೋಲ್ಲ, ಅದು ಕಡಿಮೆ ಖರ್ಚು. ಅದು ಒಂದು ಎರಡು ಸಲ ಹೊಡೆದ್ರೆ ಬೆಡ್ನಂಗೆ ಆಯ್ತದೆ, ಆಮೇಲೆ ಕಳೆ ಕಂಟ್ರೋಲ್ ಬರ್ತೈತೆ.
ಯಾವುದು ಕಳೆ ಕಳೆ ಹೊಡೆಯೋದು ಯಾವುದು?
ಒಬ್ಬ ಇದು ಬ್ರಷ್ ಕಟರ್ ಬರ್ತಲ್ಲ, ಬ್ರಷ್ ಕಟರ್ ಹೊಡಿಸಿ ಕಳೆ ಮಿಷಿನು
ಸರ್. ಅದೇ ದಾರ ಬತ್ತ ಮಾಡಿದ್ರ ಸರ್.
ಸರ್. ಇದನ್ನು ಜಾಸ್ತಿ ನೋಡಿ ತೆಂಗಿಗೆ ಇಷ್ಟೊಂದು ಆಳ ಮಾಡಿರೋದು ಇದು.
ಹಾಂ
ಆಮೇಲೆ ಒತ್ತಿಗೆ ನೀರು ಬಿಡಬಾರ್ದು, ಈ ದೂರದ ಇಷ್ಟು ದೂರದಲ್ಲಿ ನೀರು ಬಿಡಬೇಕು. ಈ ದಿಂಡಿ ಏನದೆ, ಈ ದಿಂಡು ನ್ಯಾರದಲ್ಲಿ ಬರಬೇಕು.
ಆಮೇಲೆ ಬೆಳೆ ಬೆಳಿತಾ ಏನಾಯ್ತು ಮಂಟ್ಕತೆ ಸರ್, ಇವು ಮುಚ್ಚಿರಿಕಿಲ್ಲ, ಬೇರೆ ಒಳಗೆ ಹೋಗಿಲ್ಲ, ಮೇಲ್ ಕೂತವೆ.
ಹಾಂ ನೋಡಿ, ಈ ಆ ಡ್ರಿಪ್ ವೈರ್ ಇದೆಯಲ್ಲ, ಆ ಡ್ರಿಪ್ ವೈರ್ ಹಿಂಗೆ ಹೊರಗಡೆಗೆ ಹಾಕ್ಬಿಟ್ರೆ ಉತ್ತಮ ಸರ್. ಅದಾದಮೇಲೆ ನೆಕ್ಸ್ಟು ನಿಮಗೆ ಲೇಬರ್ ಬಂದರೆ ಅಲ್ಲಿ ಸ್ವಲ್ಪ ಮುಂದೆ ಹೋಗಿ ಸರ್, ಇನ್ನು ಸ್ವಲ್ಪ ಮುಂದೆ ಅಲ್ಲಿ ನಿಮ್ಮ ಎಡಭಾಗದ ಹತ್ರ ಒಂದು ನುಗ್ಗೆ ಗಿಡ ನಡ್ಸಿ ಸರ್. ಅಲ್ಲಿ ನುಗ್ಗೆ ಕಡ್ಡಿ ಅದು ನಟ್ಟಿದ್ರು ಆಯ್ತದೆ. ಆ ನುಗ್ಗೆ ಕಡ್ಡಿಗೆ ನಟ್ಟಿದ್ರೆ ತೆಂಗು ಯಾವತ್ತೂ ಯಾರಿಗೂ ಡಿಸ್ಟರ್ಬ್ ಮಾಡಲ್ಲ. ಇದು ಹಿಂಗೆ ಬರೋ ಬದಲು ಹಿಂಗೆ ಮೇಕ್ ಹೋಗುತ್ತೆ ಸ್ಟ್ರೈಟಾಗಿ. ಈ ಗಿಡಕ್ಕೂ ಅಷ್ಟೇ, ಈ ಗಿಡಕ್ಕೂ ಈ ಮಗ್ಲ ಒಂದು ನುಗ್ಗೆ ಗಿಡ ನಡಿ, ಅದು ಸ್ಟ್ರೈಟ್ ಹೋಯ್ತದೆ. ಅಥವಾ ಪಪ್ಪಾಯಿ ಗಿಡ ನಟ್ಟಿದ್ರು ನಡೀತದೆ. ಇದು ನೀರು ಜಾಸ್ತಿ ಬುಡಕ್ಕೆ ಬಿಟ್ಬಿಟ್ಟು ಮಳ್ಕಣ್ಣಂಗೆ ಆಗಿರೋದು ಇದು. ಏ ನಮ್ಮ ಕಡೆ ಒಂದೇ ಕಡೆ ಗುಂಡಿ ಮಾಡಿದ್ದೀವಿ ನೋಡಿ, ಇಲ್ಲಿ ಈ ಕಡೆ ಜಾಸ್ತಿ ಗುಂಡಿ ಆಗದೆ.
ಹಾಂ
ಸೊ ಈ ಕಡೆ ಗುಂಡಿ ಯಾವಾಗ ಆ ಕಡೆಗೆ ಆಯಿತು, ಇಲ್ಲಿ ಆ ಕಡೆಗೆ ವಾಲ್ಕೋತದು.
ಗಿಡ ವಾಲ್ತು ಗಿಡ ಭಾರಿ ಕಂಬ ಅದಾವೆ, ಮೂವತ್ತು ಚೆನ್ನಾಗವೆ ಗೆಡ್ಡೆ.
ಬಟ್ ಕಂಬ ಭಾರಿ ಚೆನ್ನಾಗವೆ ಸರ್, ಕಂಬ ಚೆನ್ನಾಗವೆ.
ಬಟ್ ಆದ್ರೂ ವಾಲ್ಕನ ನೋಡಿ, ಇದು ಹೆಂಗ್ ಬರ್ತದೆ ಸರ್ ಇದು? ಏನು ಕಡಿಮೆ ಗಡ್ಡೆ ಇದು.
ನೋಡಿ, ಇದು ಅಲ್ಲೇ ಒಂಬಳೆ ಚೆನ್ನಾಗಿ ಬರ್ತೈತೆ ಇದು.
ಹಾಂ.
ಆ ಮರದ್ದು ಐದು ವರ್ಷ ಬಾಳೆ ಬರ್ತಾ ಐತೆ ನೋಡಿ ಇದು.
ಎಷ್ಟು ನೋಡಿ ಸರ್, ಎರಡು
ಸಾರಿ, ಅಡಿಕೆ, ತೆಂಗಿನ ಗಿಡ ಅಡಿಕೆ ಕೆಳಗಡೆ ಇದೆ, ಬರ್ತೈತೆ ಒಂಬಳೆ. ಸರ್, ಇದನ್ನ ಕಂಪಲ್ಸರಿ ಏನೇನು ಕೊಟ್ಕೋಬೇಕು. ಇಲ್ಲಿ ವೈರದೆ, ಇಲ್ಲಿಗೊಂದು ಗಿಡ ನೆಟ್ಟರೆ ಅದು ಬಂದು ಬರುತ್ತೆ.
ಅಂದ್ರೆ ಮತ್ತೆ.